ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಾಮಾನುಗಳು ತೊಗೊಂಬರೋಣ ಅಂತ. ಲೈಕ್ ಸೈಡ್ ಡೆಕೋರೇಷನ್ಗೆ ಅಂತ ಯೂಸ್ ಮಾಡೋವಂಥ ಸಾಮಾನುಗಳೇನಾದ್ರು ಸಿಗುತ್ತಾ ಅಂತ ನೋಡ್ಕೊಂಬರ್ಬೇಕು. ನಾನು ಮುಂಚೆ ಇಲ್ಲಿ ತ್ರೀ ಇಯರ್ಸ್ ಇದ್ದೆ ಅಂತ ಹೇಳಿದ್ದೆ. ಅವಾಗ ಒಂದು ಸ್ವಲ್ಪ ಸೀರಿಯಲ್ ಸೆಟ್ಟು ಮತ್ತು ಡೆಕೋರೇಷನ್ಗೆ ಒಂದು ಸ್ವಲ್ಪ ಫ್ಲವರ್ಸು ಅದೆಲ್ಲ ತೊಗೊಂಬಂದಿದ್ದೆ. ಸೊ ಆ ಥರ ಏನಾದರೂ ಸಿಗುತ್ತಾ ಅಂತ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಹೊರಗಡೆ ಅಂತೂ ಸಖತ್ ಸೆಕೆ ಇದೆ. ಎನಿ ಟೈಮ್ ಬೀಸಣಿಗೆ ಇಲ್ಲ ಫ್ಯಾನ್ ಇಟ್ಕೊಳ್ಳೇಬೇಕು. ನೋಡ್ತಾ ಇರ್ಬೋದು ಎಷ್ಟು ಸ್ವೆಟ್ ಆಗ್ತಿದ್ದೀನಿ ಅಂತ. Feels like forty eight forty nine ಇದೆ ಇವಾಗ. ಸೊ ನೋಡೋಣ, ಅಂಗಡಿ ಕಡೆ ಹೋಗ್ತೀನಿ, ಏನೇನು ಸಿಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇವಾಗ ನಾವಿಲ್ಲಿ ನಾವಿರೋ ಸಿಟಿನಲ್ಲಿರೋ ಒಂದು ಹೋಲ್ಸೇಲ್ ಮಾರ್ಕೆಟ್ ಇದು. ಸೊ ನೋಡಿ, ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಇದೆ. ಹಿಂದ್ಗಡೆ ಇನ್ನೂ ಇದೆ, ಇದ್ರ ಹಿಂದ್ಗಡೆ ಇನ್ನೂ ಎಷ್ಟೊಂದು ಬಿಲ್ಡಿಂಗ್ಸ್ ಇದೆ. ಇಲ್ಲಿ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಸಪ್ರೇಟಾಗಿ ಫ್ಲೋರಲ್ಲಿ ಸಿಗುತ್ತೆ, ಮತ್ತು ಡೆಕೋರೇಟಿವ್ ಪರ್ಪಸ್ಗೆ ಏನೇನು ಬೇಕೋ ಅದೆಲ್ಲ ಸಿಗುತ್ತೆ. ಬರ್ಡೇ ಐಟಮ್ಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಮಕ್ಕಳಿಗೆ, ದೊಡ್ಡವ್ರಿಗೆ, ಏಜ್ ಆಗಿರೋರ್ಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಇಂಥದ್ದು ಸಿಗುತ್ತೆ, ಸಿಗಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲವೂ ಸಿಗುತ್ತೆ. ಜ್ಯುವೆಲ್ರಿ ಸೆಟ್ಸ್ ಇರ್ಬೋದು, ಪ್ರತಿಯೊಂದು ಸಿಗುತ್ತೆ ಇಲ್ಲಿ.
ಇಲ್ಲಿ ಪಾರ್ಕಿಂಗ್ ಜಾಗದಲ್ಲಿ ಟೂ ವೀಲರ್ಸ್ಗೆಲ್ಲ ಚಾರ್ಜಿಂಗ್ ಮಾಡಕ್ ಬಿಟ್ಟಿದ್ದಾರೆ. ಅಂದ್ರೆ ಸ್ಕ್ಯಾನ್ ಮಾಡಿ ಪೇ ಮಾಡಿಬಿಟ್ಟು ಚಾರ್ಜ್ ಮಾಡ್ಕೊಳ್ಳೋದು.
ಸೊ ನಾವು ಇವಾಗ ಒಳಗಡೆ ಬಂದ್ವಿ. ಒಳಗಡೆ ಎಂಟ್ರಿ ತಗೊಂಡ ತಕ್ಷಣ ಫಸ್ಟ್ ನಮಗೆ ಸಿಗೋದೆ ಮಕ್ಕಳು ಬಟ್ಟೆ ಸೆಕ್ಷನು. ಮಕ್ಕಳದು ಸ್ಲಿಪ್ಪರ್ಸ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು ಸಿಗುತ್ತೆ ಇಲ್ಲಿ. ಇದು ಶೂಸ್ ಅಂಗಡಿಗಳು ತುಂಬಾನೇ ಇದೆ ಇಲ್ಲಿ.
ಇದು ನಾವಿರೋ ಸಿಟಿಯ ಹೋಲ್ಸೇಲ್ ಮಾರ್ಕೆಟು. ಇಲ್ಲಿಂದ ಏನು ಮಾಡ್ತಾರೆ, ಅಂಗಡಿಗಳು ಇಟ್ಟಿರ್ತಾರಲ್ಲ ಬೇರೆ ಬೇರೆ ಕಡೆ, ಅವರು ಇಲ್ಲಿಂದ ಬಲ್ಕಾಗಿ ಬಟ್ಟೆಗಳನ್ನ ತೊಗೊಂಡೋಗಿ ಅವ್ರ ಅಂಗಡಿಗಳಲ್ಲಿ ಸೇಲ್ ಮಾಡ್ತಾರೆ. ಸೊ ಅದಕ್ಕೆ ಇದು ಹೋಲ್ಸೇಲ್ ಮಾರ್ಕೆಟ್ ಅಂತ ಹೇಳೋದು. ನಮ್ಮ ಸಿಟಿನಲ್ಲಿ ಇರುವಂಥ ಒಂದು ದೊಡ್ಡ ಹೋಲ್ಸೇಲ್ ಮಾರ್ಕೆಟ್ ಇದು. ಇಂಡಿವಿಜುವಲ್ ಪೀಸ್ಗಳು ಕೂಡ ಕೊಡ್ತಾರೆ, ನಮ್ಗೆ ಯಾವ್ದಾದ್ರು ಒಂದು ಬೇಕು ಅಂದ್ರೂ ತೊಗೋಬೋದು.
ಬಿಲ್ಡಿಂಗ್ ಇಂದ ಅದ್ರ ಪಕ್ಕದ ಬಿಲ್ಡಿಂಗಿಗೆ ಬಂದಿದ್ದೀವಿ. ಇಲ್ಲೆಲ್ಲ ದೊಡ್ಡವ್ರದ್ದು ಬಟ್ಟೆಗಳು ಸಿಗುತ್ತೆ. ದೊಡ್ಡವ್ರದ್ದು ಅಂದರೆ ಸ್ವಲ್ಪ ಒಂದು ಫಿಫ್ಟಿ ಇಯರ್ಸ್ ಎಬೋ ಇರ್ತಾರಲ್ಲ, ಸೊ ಆ ಥರದವರು ಹಾಕುವಂಥ ಬಟ್ಟೆಗಳ ಸೆಕ್ಷನ್ ಇದು ಫಸ್ಟ್ ಇಲ್ಲಿ ನೀವು ನೋಡ್ತಿರೋದು. ಸೊ ಅಲ್ಲೆಲ್ಲ ಮಾಮೂಲಿ ದೊಡ್ಡವ್ರ ಬಟ್ಟೆ, ಮಾಮೂಲಿ ಫ್ರಾಕ್ಸು ಆ ಥರ ಎಲ್ಲ ಸಿಗುತ್ತೆ.
ಇನ್ನೇನು ಆಗಸ್ಟ್ ಸೆಪ್ಟೆಂಬರಲ್ಲಿ ಅಷ್ಟೇ ಈ ಥರ ಸಮ್ಮರ್ ಡ್ರೆಸ್ ಇರುತ್ತೆ ಇರುತ್ತೆ. ಮತ್ತೆ ಈ ಸಮ್ಮರ್ ಡ್ರೆಸ್ ಎಲ್ಲ ತೆಗೆದುಬಿಡ್ತಾರೆ, ಕಂಪ್ಲೀಟಾಗಿ ವಿಂಟರ್ ಬಟ್ಟೆಗಳನ್ನ ಇಡ್ತಾರೆ ಇಲ್ಲಿ.
ಈ ಥರ ಇದೆ ಇದು ಪುಟ್ಟ ಡಸ್ಟ್ಬಿನು, ಚೆನ್ನಾಗಿದೆ. ಇದ್ರಲ್ಲಿ ಒಂದಷ್ಟು ಕಲರ್ಸ್ ಇದೆ. ಇಲ್ಲಿ ಮತ್ತೆ ಸೀರಿಯಲ್ ಸೆಟ್ ಅಂಗಡಿ ಇದೆ, ನೋಡೋಣ ಸೀರಿಯಲ್ ಸೆಟ್ ಇಷ್ಟ ಆಗೋದು ಸಿಗುತ್ತಾ ಅಂತ.
ಟಿಕ್ ಡುಮ್ ಟಕ್ ಟಕ್ ಡಿಕ್ ಡುಮ್.
ಸೊ ಇಲ್ಲೆಲ್ಲ ಸ್ವಲ್ಪ ಕ್ರಿಸ್ಮಸ್ ಥೀಮ್ಗೆ ಮತ್ತೆ ನ್ಯೂ ಇಯರ್ ಥೀಮ್ಗೆ ಅಂತ ಸೀರಿಯಲ್ ಸೆಟ್ ಇದೆ. ಒಂದು ಪುಟ್ಟದಿದೆ ಇಲ್ಲಿ, ಕೇಳೋಣ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲೊಂದಿದೆ ಗೋಲ್ಡ್ ಕಲರ್ ಒಂದು, ಮತ್ತೆ ಪುಟ್ಟದೊಂದಿದೆ, ಕೇಳೋಣ ಎಷ್ಟು ಅಂತ ಅಂದ್ಬಿಟ್ಟು.
你看，
ದೋಯಂದಮ
这个要贵的，这个要二十五块，这个彩色的，
卖卖，
不卖。
这么的你你卖的这么高？
哎，对，你 要就要，不要就算。
ಯಾವ್ದು ತಗೊಳ್ಳೋಣ ಅಷ್ಟೇ. ಇದೆಲ್ಲ ನ್ಯೂ ಇಯರ್ಗೆ ಮತ್ತೆ ಅವರ ಮದ್ವೆಗಳಿಗೆ ತಗೊಳ್ಳೋ ಅಂತ ಸಾಮಾನುಗಳು ಇಲ್ಲಿ ಸಿಗುತ್ತೆ. ಮತ್ತೆ ನಾವು ಏನ್ ಮುಯಿ ಕವರ್ ಅಂತ ಕೊಡ್ತೀವಿ ಚೈನಾದ ನಮ್ ಕಡೆ, ಸೊ ಅವರು ಮುಯಿ ಕವರ್ ಇದು ರೆಡ್ ಪ್ಯಾಕೆಟ್ಸ್ ಅಂತ ಹೇಳ್ತಾರೆ. ಇದರಲ್ಲೇ ಅವರು ಮುಯಿ ಹಾಕಿ ಕೊಡೋದು ಮದ್ವೆಗಳಿಗೆ ಅಥವಾ ಯಾವುದೇ ಫಂಕ್ಷನ್ಗಳಿಗೆ.
嗯，八百左右。
ಎಲ್ಲ ಜ್ಯುವೆಲ್ರಿ ಬಾಕ್ಸ್ ಇದು ಎಷ್ಟು ಚೆನ್ನಾಗಿದೆ. ಎಲ್ಲ ಜ್ಯುವೆಲ್ರಿ ಬಾಕ್ಸ್ ಇದು. ಇದು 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 ಟಿಶ್ಯೂ ಪೇಪರ್ ಇಡೋದು. ಇದು ಜ್ಯುವೆಲ್ರಿ ಬಾಕ್ಸ್. ನನ್ನ ಹತ್ರ ಈ ತರ ಇದೆ ಒಂದು ರೆಡ್ ಕಲರ್.
这个 便宜一点，这个这个一百一，这个啊，这个两百八。
ಈ ಬಾಯಿ ಹ್ಮ್
ಇನ್ನು ಇಲ್ಲಿ ಒಂದಷ್ಟು ಪೇಂಟಿಂಗ್ಗಳನ್ನ ಇಟ್ಟಿದ್ರು. ಚೈನಾದಲ್ಲಿ ಜಾಸ್ತಿ ಪೇಂಟಿಂಗ್ಸ್ನ ಇಷ್ಟಪಡ್ತಾರೆ, ಮನೆಗಳಲ್ಲಿ ಪೇಂಟಿಂಗ್ಸ್ನ ಇಡ್ತಾರೆ.
ಇನ್ನು ಈ ರೋಡೆಲ್ಲ ಫುಲ್ಲು ಕಂಪ್ಲೀಟ್ ಆಗಿ ಫ್ಲವರ್ಸು, ಪ್ಲಾಸ್ಟಿಕ್ ಫ್ಲವರ್ಸು ಮತ್ತೆ ಬಳ್ಳಿಗಳಿರ್ತಾವಲ್ಲ. ಸೊ ಈ ಕಡೆ ನೋಡೋಣ ನಮ್ಗೆ ಏನಾದ್ರು ಸಿಗಬೋದಾ ಅಂತ. ಎಲ್ಲ ತುಂಬಾ ಪ್ಲಾಸ್ಟಿಕ್ ಗಿಡಗಳಿದೆ, ಪ್ಲಾಸ್ಟಿಕ್ ಫ್ಲವರ್ಸ್ ಇದಾವೆ, ಬಳ್ಳಿಗಳು, ಸೊ ಆ ಥರ ಎಲ್ಲ ಇದೆ.
这五十块，啊，五十，是啊，啊，一个五十。
ಈಗ ಉಶು
ನಾವಿಲ್ಲಿ ಬಾಳೆದು ದಿಂಡು ಆ ಕಡೆ ಈ ಕಡೆ ಇಡೋದಕ್ಕೆ ಎಷ್ಟಾಗುತ್ತೆ ಅಂತ ಕೇಳ್ತಾ ಇದ್ದೀವಿ. ಇವರು ಒಂದು ಇದಕ್ಕೆ ಏನಿದೆ ಅದಕ್ಕೆ ಒಂದು ಆರುನೂರೈವತ್ತು ರೂಪಾಯಿ ಅಂತ ಹೇಳ್ತಿದ್ದಾರೆ. ಬಟ್ ಇದೆಲ್ಲ ಕಂಪ್ಲೀಟಾಗಿ ಪ್ಲಾಸ್ಟಿಕ್ದೇನೆ. ನನಗೆ ಇದು ಬಟ್ ಬಾಳೆ ಕಂದು ಥರ ಕಾಣಿಸ್ತಾ ಇಲ್ಲ ಇದು. ಅವರ ಇದನ್ನು ಕಡಿಮೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಾವು ಜಸ್ಟ್ ನೋಡ್ತಾ ಇದ್ದೀವಿ, ತಗೋತೀವೋ ಇಲ್ವೋ ಗೊತ್ತಿಲ್ಲ.
ಇದು ಬಾಳೆಹಣ್ಣಿಂದು ಅಂತ ಹೇಳ್ಬೋದು. ಬಟ್ ಚಗದೋ ಯಾಂದಮ್ಮ
哎，不一样，这个便宜。
ಅಲ್ಲ,
ಕೈಯಲ್ಲಿ ಹಿಡ್ಕೊಂಡಿರೋದನ್ನ ಕಡಿಮೆ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಅವರು. ಬಟ್ ಕೆಳಗಡೆ ಇಟ್ಟಿರೋದು ಸ್ವಲ್ಪ ಜಾಸ್ತಿ ಇದೆ. ನಾವು ಬೇರೆ ಅಂಗಡಿಗೆ ಹೋಗಿ ನೋಡೋಣ.
ಸ್ವಲ್ಪ ಬಾಳೆ ಕಂಬದ ಥರ ಪ್ಲಾಸ್ಟಿಕ್ ಇತ್ತು, ಅದನ್ನ ನೋಡಿದ್ವಿ. ಸ್ವಲ್ಪ ಜಾಸ್ತಿ ಹೇಳ್ತಿದ್ದಾರೆ. ಮುಂದೆ ಅಂಗಡಿಗಳಿದಾವೆ, ಅಲ್ಲೋಗಿ ನೋಡೋಣ. ಏ ಸನ್ಮಾಯ್ ಬಾ ಹಿಂದೆ,
ನಾನು ಟಿವಿ ಮಾಡ್ಕೊಂಡ್ ಬರ್ತಿದ್ದೀನಿ.
ಬರಲ್ಲ ಅಂತ.
ಇಲ್ಲೊಂದಷ್ಟು ಪ್ಲಾಸ್ಟಿಕ್ ಗಿಡಗಳ ಅಂಗಡಿಗಳಿದೆ ನೋಡ್ಬೋದು. ಈ ಪ್ರತಿಯೊಂದು ಮರದ ಥರ ಎಲ್ಲ ಇಟ್ಟಿದ್ದಾರೆ. ಅಲ್ಲಿ ಬಳ್ಳಿದು ಡೆಕೋರೇಷನ್ ಮಾಡೇ ಇಟ್ಟಿದ್ದಾರೆ. ಈ ಪ್ರತಿಯೊಂದು ರೆಡಿ ಮಾಡೋಕೆ ಸಿಗುತ್ತೆ ಇಲ್ಲಿ. ಚೆರಿ ಫ್ಲವರ್ಸ್ದು ಮರದ ಥರ ಎಲ್ಲ ಸಿಗುತ್ತೆ.
ಇದೆಲ್ಲ ಟೀ ಅಂಗಡಿ ಇದು. ಈ ಥರ ಎಲ್ಲ ಸೊಪ್ಪೆಲ್ಲ ಹಾಕೊಂಡು ಟೀ ಕುಡಿತಾರೆ. ನಾವು ಈ ಟೀ ಪೌಡರ್ ಏನು ತಗೋತೀವಿ ಆ ಥರ ಎಲ್ಲ ಟೀ ಸೊಪ್ಪಿರುತ್ತೆ. ಅದು green tea, black tea, red tea ಅಂತ ಅಂದ್ಕೊಂಡು ಅದನ್ನ ಕುಡಿಯೋದು. ಅದೆಲ್ಲ ಅದರದ್ದು ಹಾಕೊಳ್ಳೋ ಕಂಟೈನರ್ ಮಡಕೆಗಳಲ್ಲಿರೋದೆಲ್ಲ. ಇಲ್ಲೂ ಒಂದು ಅಂಗಡಿ ಇದೆ, ಸೊ ನೋಡೋಣ ಸಿಗುತ್ತಾ ಅಂತ. ಇಲ್ಲಿ ಮೆಣಸಿನ್ಕಾಯಿ ಎಲ್ಲ ಇದೆ. ಇಲ್ಲಿ ಮೆಣಸಿನ್ಕಾಯಿನ ಹ್ಯಾಂಗ್ ಮಾಡಿದ್ದಾರೆ, ಫ್ರೂಟ್ಸ್ ಎಲ್ಲ ಇದೆ. ಒಳಗೋಗಿ ನೋಡೋಣ ಸಿಗುತ್ತಾ ಏನಾದರೂ ನನಗೆ ಬೇಕಾಗಿರೋದು ಅಂತ. ಸ್ವಲ್ಪ ಲೈಟ್ ಎಲ್ಲ ಆಫ್ ಮಾಡಿದ್ದಾರೆ, ಸೊ ಅಷ್ಟೊಂದು ಕ್ಲಿಯರ್ ಆಗಿ ಕಾಣಿಸ್ತಿಲ್ಲ ಲೈಟ್ ಆಫ್ ಮಾಡಿರೋದಕ್ಕೆ. ಇದೆಲ್ಲ ಕಂಪ್ಲೀಟಾಗಿ ಬರೀ ಫ್ಲವರ್ಸ್ ಅಷ್ಟೇ ಇಟ್ಟಿದ್ದಾರೆ. ಬಾಳೆಕಂಬ ಅಂತ ಏನು ಹೇಳ್ತಾರೆ ಅದು ನನಗೆ ಗೊತ್ತಿಲ್ಲ, ಪ್ಲಾಸ್ಟಿಕ್ ಇಡ್ಬೋದಾ ಏನು ಅಂತ. ಇವಾಗೆಲ್ಲ ಬೆಳ್ಳಿದೆಲ್ಲ ಇಡ್ತಾರೆ, ಆ ಬಾಳೆಕಂದು ಏನು ಬೆಳ್ಳಿದಲ್ಲೇ ಮಾಡಿಸಿಡ್ತಾರೆ. ಸೊ ದೇವ್ರಿಗೆ ನಾವು ಭಕ್ತಿಯಿಂದ ಏನೇ ಇಟ್ರು ಅದು ನಡೆಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಶಿವ ಹೊಲಿಯೋದೇ ಬಿಲ್ವ ಪತ್ರೆಗೆ ಅಥವಾ ಭಕ್ತಿಗೆ ಹೊಲಿತಾನೆ ಅಂತ ಹೇಳ್ತಾರೆ. ಹಂಗೆ ದೇವ್ರಿಗೆ ಯಾವುದೇ ರೀತಿನಲ್ಲೂ ಅದೇ ಬೇಕು ಇದೇ ಬೇಕು ಅಂತ ಕೇಳಲ್ಲ. ನಾವು ಮನ್ಸಿಂದ ಏನಿಟ್ರು ದೇವ್ರು ಖುಷಿ ಪಡ್ತಾರೆ, ಭಕ್ತಿ ಇರ್ಬೇಕಷ್ಟೇನೆ. ಸೊ ನಮ್ಗೆ ಇಲ್ಲಿ ಏನ್ ಸಿಗುತ್ತೋ ಅದನ್ನ ತಗೊಂಡು ನಾವು ಭಕ್ತಿಯಿಂದ ಪೂಜೆ ಮಾಡ್ತೀವಿ. ಇಲ್ಲೊಂದಷ್ಟು ಲೋಟಾಸ್ ಇದೆ. ಸೊ ಇದಕ್ಕೆ ಐವತ್ತೆಂಟು ರೂಪಾಯಿ ಹೇಳ್ತಿದ್ದಾರೆ ಪ್ಲಾಸ್ಟಿಕ್ ಲೋಟಸ್.
ಪ್ಲಾಸ್ಟಿಕ್ ಲೋಟಸ್ ಇದು ನೋಡಿ, ಪ್ಲಾಸ್ಟಿಕ್ ಲೋಟಸ್.
ಇಲ್ಲಿ ಕಲರ್ ಕಲರ್ ಇದೆ, ಅದು ನೂರ ಹತ್ತು ರೂಪಾಯಿ ಹೇಳ್ತಿದ್ದಾರೆ ದೊಡ್ಡದಕ್ಕೆ. ಇದಕ್ಕೆ ಚೆಗದೋಚೆ ಬಾಯ್ಸ್ದ ಪಾಕ್ವಾಯ್ ಇದಕ್ಕೆ ಒಂದು ಎಂಬತ್ತ ಎಂಟು ಎಂಬತ್ತೊಂಬತ್ತು ರೂಪಾಯಿ ಹೇಳ್ತಿದ್ದಾರೆ.
这个八块。
ಪ್ಲಾಸ್ಟಿಕ್ ಅನ್ನೋದು.
ಇಲ್ಲಿ ನವಿಲ್ಗರಿಗಳಿದಾವೆ, ಎಷ್ಟು ಅಂತ ಕೇಳೋಣ. ನವಿಲ್ಗರಿ ನಿಹಾ ಚೆಗದೋಚೆ
那个，那个六块，啊，六，
ಹಾ ಲೀಕ್ವಾ ಹಾ ಆರ್ ಆರ್ ಎಂ ಬಿ ಹೇಳ್ತಿದ್ದಾರೆ. ಸೊ ಬಿಡು, ಆರ್ ಆರ್ ಎಂ ಬಿ ಅಂದ್ರೆ ಆಲ್ಮೋಸ್ಟ್ ಒಂದ ಅರವತ್ತೈದು ರೂಪಾಯಿ ಹೇಳ್ತಾರೆ. ಈಗ ಲೀಕ್ವಾ ಲ್ಯಾಂಗ ಲೀವ್ಕ ಈಗ ಈಗಮ್ಮ ಈಗ ಲೀವ್ಕ ಒಂದಕ್ಕೆ ಅರವತ್ತಾರು ರೂಪಾಯಿ ಆಗುತ್ತೆ.
啊，一个是六，
ಎರಡರಿಂದ ಒಂದ್ ನೂರ ಮೂವತ್ತು ರೂಪಾಯಿ ಆ ಥರ ಹೇಳ್ತಾರೆ. ನಾನಿದು ಪ್ಲಾಸ್ಟಿಕ್ದು ತಾವರೆ ತಗೊಳ್ಳೋಣ ಅಂತ ದೇವ್ರ ಮುಂದೆ ಇಡೋಕೆ. ಸೊ ಪಿಂಕ್ ಕಲರ್ ಕೇಳಿದೆ, ಪಿಂಕ್ ಕಲರ್ ಇಲ್ಲ. ಚೈಗ ಏನ್ಸು ಮೇಯಮ್ಮ ಚೈಗ ಈಗ ಹಾಂ ಹಾಂ ಹಾಂ
就剩一个了，嗯，这然后这种
ಅದು ಒಂದೇ ಇರೋದು ಅಂತ ಹೇಳ್ತಿದ್ದಾರೆ. ಆ ಚಿಕ್ಕ ಕಲರಲ್ಲಿ ಇದ್ದಿದ್ದು ಪಿಂಕ್ ಕಲರಲ್ಲಿ. ಇದರಲ್ಲಿ ವೈಟು, ಯೆಲ್ಲೋ ಮತ್ತೆ ಪರ್ಪಲ್ ಇದೆ.
别慌了，来了。
purple ತಗೊಂಬಿಡ್ಲಾ ಅಥವಾ ಕೆಂಪು ತಗೊಳ್ಳಾ? ಯಾವ್ದಾರಲ್ವಾ? ಸೊ ನಾನು ಪರ್ಪಲೇ ತಗೊಳ್ತೀನಿ ಈ ಸಲ. ಹಾಂ, ಚೇಗಕಾಯಿ.
这可以呀。
ಹಾಂ, ಇದು ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ flowers.
五个你就找十块钱一个给我呗，十块钱一个。
ಒಂದಕ್ಕೆ ಒಂದು ಎಳೆ ಏನಿದೆ ಅದಕ್ಕೆ ಐವತ್ತೆಂಟು ರೂಪಾಯಿ ಅಂತ ಹೇಳ್ತಿದ್ದಾರೆ. ನಾವು ಕಡಿಮೆ ಕೇಳ್ತಾ ಇದ್ದೀವಿ, ಎಷ್ಟು ಕೊಡ್ತಾರೆ ನೋಡೋಣ.
那你是 多少钱？
ನಾನು ಇದೆರಡು ಕಲರ್, ಇದೆರಡು ಕಲರ್, ಇದೊಂದು ಕಲರ್ ತಗೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ.
啊啊，还有这个 有
ಬರುತ್ತೆ
ಈ ಥರ flowers ಎಲ್ಲ ನಮ್ಮ ಕಡೆನೂ ಸಿಗುತ್ತೆ, ಬಟ್ ಒಂದಕ್ಕೆ ಐವತ್ತೈದು ರೂಪಾಯಿ, ಐವತ್ತೆಂಟು ರೂಪಾಯಿ ಜಾಸ್ತಿ ಆಯಿತು.
这个呀。
ಎರಡರಿಂದ ಅಷ್ಟೇ ಕೇಳಿ ನೋಡ್ತೀನಿ.
ಒಂದು ಪರ್ಪಲ್, ಇನ್ನೊಂದು ಪರ್ಪಲ್ ಮಿಕ್ಸ್ ಪಿಂಕ್ ಥರ ಇದೆ.
还有这 个是不是啊？
ಕೊಡು ಮಗನೇ ಎತ್ತಿ.
你就这样配给他，上面配给了。
ಅದಕ್ಕೆ ಐವತ್ತ ಎಂಟು ಅರವತ್ತು ರೂಪಾಯಿ ಅಂತ ಹೇಳಿದ್ರು. ನಾನು ಎರಡರಿಂದ ಐವತ್ತೆಂಟು ಅರವತ್ತು ರೂಪಾಯಿ ಅಂತ ಕೇಳಿದ್ದೀನಿ. ಎಷ್ಟು ಅಂತ ಕೊಡ್ತಾರೆ ನೋಡೋಣ. ನಾನು ಇಷ್ಟು ತಗೊಂಡಿದ್ದೀನಿ ಈಗ.
是啊， <laughs> 有一个叫航空水。
ಈ ಕಲರ್ ಚೆನ್ನಾಗಿತ್ತು, ಬಟ್ ಈ ಕಲರಲ್ಲಿ ಈ ಸೈಜ್ ಇಲ್ವಂತೆ. ಸೊ ಅದಕ್ಕೆ ನಾನು ಇಲ್ಲಿ ಪರ್ಪಲ್ ಇದೆಯಲ್ಲ, ಆ ಪರ್ಪಲ್ ಕಲರ್ ತಗೊಂಡಿದ್ದೀನಿ ಈಗ. ಪುಟ್ಟ ರೇಡಿಯೋಗಳಿದೆ ನೋಡಿ ಇಲ್ಲಿ, ಕೆಂಪು ಕಲರು ಮತ್ತೆ ಬ್ಲ್ಯಾಕ್ ಎಲ್ಲ ಇದೆ ಇಲ್ಲಿ. ಪುಟಾಣಿ ರೇಡಿಯೋಗಳು. ಇಲ್ಲೂ ಕೂಡ ರೇಡಿಯೋಗಳನ್ನ ಕೇಳ್ತಾರೆ, ಎಫ್ ಎಮ್ಗಳು ಬರುತ್ತೆ ಇಲ್ಲುವೆ. ಎಷ್ಟೊಂದ್ ಥರ ರೇಡಿಯೋ ಇದೆ ಇಲ್ಲಿ, ಪಾಕೆಟ್ ರೇಡಿಯೋಸ್ ಇದೆಲ್ಲ. ಅಂಗಡಿಗೆ ಬಂದಿದ್ವಿ, ಬುಟ್ಟಿ ಇದೆ ಇಲ್ಲಿ, ಈ ತರ ಹಣ್ಣುಗಳೆಲ್ಲ ಇಟ್ಕೋಬೋದು. ಸೊ ಇದನ್ನ ಇದೊಂದು ತಗೊಂಡಿದ್ದೀನಿ. ಹಂಡ್ರೆಡ್ ಅಂಡ್ ಟೆನ್ ರುಪೀಸ್ ಅಂತ ಹೇಳ್ತಿದ್ದಾರೆ. ಇದೊಂದು ಬುಟ್ಟಿ ತಗೋತಾ ಇದ್ದೀನಿ. ಚೆಗ ಹಾವು ಶುಭ.
呃，可以洗，可以水洗。
ಒಂದಷ್ಟು ಸಾಮಾನುಗಳನ್ನ ತಗೊಂಡ್ವಿ ನಾವು. ನನ್ನ ಹಸ್ಬೆಂಡ್ಗೆ ಸಡನ್ನಾಗಿ ಕಾಲ್ ಬಂತು ಅಂತ ಹೊರಟ್ರು ಅವರು. ನಾನು ಪಾಪು ಇಬ್ಬರೇ ಇದ್ದೀವಿ. ಒಂದು ಸ್ವಲ್ಪ ಒಂದು ಸೀರಿಯಲ್ ಸೆಟ್ ಬರುತ್ತಲ್ಲ ಲೈಟು, ಅದನ್ನು ತಗೋಬೇಕೀಗ ನಾನು. ನೋಡ್ತಾ ಇದ್ದೀನಿ, ತುಂಬ ಪುಟ್ಟದು.
ಅದೇ ಅದನ್ ತಗೊಂಡ್ ಎಷ್ಟೇ ಮಿಕ್ಕಿದ್ದೆಲ್ಲ ನಾಳೆ ತಗೊಳ್ಳೋದು. ಬಾಯ್.
ನಮ್ಮ ಪಾಪುಗೆ ಆ್ಯಕ್ಚುಲಿ ಹಬ್ಬಗಳಂದ್ರೆ ತುಂಬಾ ಇಷ್ಟ. ಅದರಲ್ಲೂ ಎಸ್ಪೆಷಲಿ ವರಮಹಾಲಕ್ಷ್ಮಿ, ಗೌರಿ ಗಣೇಶ, ದೀಪಾವಳಿ ಅಂದರೆ ತುಂಬಾ ಇಷ್ಟಪಡ್ತಾನೆ ಅವನು. ಸೊ ಇವಾಗ ಒಂದು ಸೀರಿಯಲ್ ಸೆಟ್ ತಗೊಂಡ್ರೆ ಇವತ್ತಿನ ದಿನ ಮುಗಿಯುತ್ತೆ ಶಾಪಿಂಗ್ ಅನ್ನೋದು. ಏನು ಡೆಕೋರೇಷನ್ಗೆ ಏನೇನು ಬೇಕು ಅಂತ ಹೇಳ್ತಿದ್ದೆ ಅದು ಮುಗಿಯುತ್ತೆ. ಸೊ ಅದಷ್ಟನ್ನ ತಗೊಂಡೀಗ ನಾವು ಮನೆ ಕಡೆ ಹೋಗ್ಬೇಕು. ಹೊರಗಡೆ ತುಂಬಾನೇ ಮಳೆ ಬರ್ತಿದೆ, ತುಂಬಾ ಹೆವಿ ಮಳೆ ಬರ್ತಿದೆ ಹೊರಗಡೆ.
ಲೈಟ್ ತಗೋಬೇಕು ನಾವು.
ಒಂದು ತಿಂಗಳಿಂದನೂ ಮಳೆ ಬಂದಿರ್ಲಿಲ್ಲ.
ಆ, ಬಂದಿ ಮನೆ ಬಂದಿಲ್ಲ, ಈ ತುಂಬಾ ದಿನ ಆಯ್ತು ಈ ತುಂಬ್ಕೊಂಡಿದ್ದು, ನೀ ತುಂಬ್ಕೊಂಡಿದ್ದೆ. ನಾನೇನು ಫುಲ್.
ಚಗ ಬೈಸದ ಶುಭ.
有彩色的，
ಹಾ, ಓ ಮೇ ಬಿ ಅಯ್ಯೋ
这十块钱。
ಶುಕ್ವಾಯ್ಚೆ. ಇದನ್ನ ನೂರ ಹತ್ತು ನೂರ ಇಪ್ಪತ್ತು ರೂಪಾಯಿ ಅಂತ ಹೇಳ್ತಿದ್ದಾರೆ.
ನನಗೆ ಸಿಂಗಲ್ ಲೈಟ್ ಬೇಕಾಗಿತ್ತು, ಮಲ್ಟಿಪಲ್ ಕಲರ್ಗಿಂತ ಈ ಥರ ಸಿಂಗಲ್ ಲೈಟ್ದು ಚೆನ್ನಾಗಿ ಕಾಣಿಸುತ್ತೆ ಸ್ವಲ್ಪ. ಇಲ್ಲಿ ಬಾಲ್ಸ್ ಥರ ಎಲ್ಲ ಇದೆ. ಇದೆಲ್ಲ ಅವರು ನ್ಯೂ ಇಯರ್ಗೆ ಹಾಕೋತಾರೆ ಮನೆಗೆ, ಮನೆಗಳಲ್ಲಿ. ಇದೇ ತಗೋತಾ ಇದ್ದೀನಿ. ನೂರ ಎಂಬತ್ತು ರೂಪಾಯಿ ಅಂತ ಹೇಳಿದ್ರು, ನಾನು ಇದನ್ನ ನೂರ ಇಪ್ಪತ್ತು ರೂಪಾಯಿಗೆ ಮಾಡಿಸ್ಕೊತಾ ಇದ್ದೀನಿ ಈ ಲೈಟ್ನೇ. ಸೊ ಇದನ್ನ ಯೂಸ್ ಮಾಡ್ಬೋದು, ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದೆಲ್ಲ ಸ್ವಲ್ಪ ಬೇಗ ಹೋಗ್ಬಿಡುತ್ತೆ. ಯಾವುದೋ ಇದು ತಗೊಂಬಂದಿದ್ದಾರೆ, ಸೇಮ್ ಅಂತ ಹೇಳ್ತಿದ್ದಾರೆ. ನಾನು ಕವರ್ಲಿರೋದೇ ಕೊಡಿ ಅಂತ ಕೇಳ್ತಾ ಇದ್ದೀನಿ.
嗯，好吗？
ಚೆಕ ನೀವು ಬುಗ್ಗೆ ಚೆಕ ಯಾಂದ ಎರಡು ಸೇಮ್ ಅಂತ ಹೇಳ್ತಿದ್ದಾರೆ.
一样的。
ವೈಟ್ ಮಾಡಿರುವಂಥ ಪ್ಲೇಟ್ಸ್ ಇಲ್ಲಿ ಚಾಕ್ಲೇಟ್ಸು ಮತ್ತೆ ಏನಾದ್ರು ಇಡ್ತಾರೆ ಇಲ್ಲಿ ನಾಲ್ಕು ಥರ. ಇಲ್ಲೊಂಚೂರು ಕಡಲೆ ಬೀಜ, ಚಾಕ್ಲೇಟ್ಸು, ಸೂರ್ಯಕಾಂತಿ ಬೀಜ ಅದನ್ನೆಲ್ಲ ಟೇಬಲ್ ಮೇಲೆ ಇಟ್ಕೊಂಡು ಇದು ಮಾಡ್ತಾರೆ, ಮನೆಗಳಲ್ಲಿ ತಿನ್ನೋಕ್ಕೆ ಅಂತ ಇಟ್ಕೊಳ್ತಾರೆ. ಡಿಸೈನ್ ಆಗಿ ಚೆನ್ನಾಗಿದೆ, ಟ್ರಾನ್ಸ್ಪರೆಂಟ್ ಆಗಿ ತಟ್ಟೆಗಳು. ಇವ್ರ ಕಡೆ ಎಲ್ಲ ಜಾಸ್ತಿ ಕೆಂಪುದೇ ಜಾಸ್ತಿ ಇರುತ್ತೆ, ನೋಡ್ಬೋದು ನೀವು. ಪ್ರತಿಯೊಂದೂ ರೆಡ್ ಕಲರ್ ಇರುತ್ತೆ ಜಾಸ್ತಿ. ಮ್ಯಾಟಿಂದ ಇಡ್ಬೋದು, ಪ್ರತಿಯೊಂದು ಅವ್ರಿಗೆ ಡೆಕೋರೇಷನ್ ಮಾಡುವಂಥ ಪ್ರತಿ ಸಾಮಾನು ಕೆಂಪುದೇ ಇರುತ್ತೆ. ಹೊಸ ಮನೆಗೆ ಹೋದಾಗ ಮನೆಗೆ ಡೆಕೋರೇಷನ್ ಮಾಡ್ಕೊಳ್ಳೋದಕ್ಕೆ, ಹುಟ್ಟಿದ ಹಬ್ಬಕ್ಕೆ, ಮದುವೆ ಟೈಮ್ಗೆ ಪ್ರತಿಯೊಂದಕ್ಕೂ ಕೆಂಪುದೇ ಇಡ್ತಾರೆ ಜಾಸ್ತಿ ಇವರು.
ಓಡು ಕಣಕ್ಕ.
ಸೂಟ್ ಕೇಸು, ಬಾಚಣಿಗೆ ಎಲ್ಲ ಕೆಂಪುದೇ ಇದೆ ನೋಡಿ.
ಆಮೇಲೆ ನೋಡಿ.
ಓ, ಈ ಥರ ಬರುತ್ತೆ ರೆಡ್ ಕಲರ್. ದೋ ಚಿಚೆಗ
就三块，
ಸಂಕ್ವಾಯ್ ದೋ ಸಂಕ್ವಾಯ್
嗯，就三块，
ಈಗ ಸಂಕ್ವಾಯ್.
一个三块。
ಹಾಂ ಹಾಂ ಹಾಂ. ಕಡೆ ತುಂಬಾ ಜೋರಾಗಿ ಮಳೆ ಬರ್ತಿದೆ. ನಾವು ಛತ್ರಿನೂ ತಗೊಂಬರ್ಲಿಲ್ಲ, ಇಲ್ಲೇ ಲಾಕ್ ಆಗ್ಬಿಟ್ಟಿದೀವಿ. ಮಳೆ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ತುಂಬಾ ಬಿಸಿಲಿತ್ತು, ಸೆಕೆ ಇತ್ತು, ಮತ್ ತುಂಬಾ ಜೋರಾಗಿ ಮಳೆ ಬರ್ತಾ ಇದೆ. ಸ್ವಲ್ಪ ವೇಟ್ ಮಾಡ್ಬೇಕಾಗುತ್ತೆ ಈಗ ನಾವು ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಹೋಗೋಕೆ. ಇವಾಗ ನಾವು ಒಂದಷ್ಟು ಸಾಮಾನುಗಳನ್ನ ತಗೊಂಡಾಯ್ತು, ಮನೆ ಕಡೆ ಹೋಗ್ಬೇಕು. ಬಟ್ ಹೊರಗಡೆ ತುಂಬಾ ಮಳೆ ಬರ್ತಿದೆ ಜೋರಾಗಿ, ಸೊ ವೇಟ್ ಮಾಡ್ಬೇಕು. ಆ, ನಾನು ಒಂದ್ ಸ್ವಲ್ಪ ದೀಪಗಳು ತಗೋಬೇಕಾಗಿತ್ತು. ಲೋಟಸ್ ಶೇಪಲ್ಲಿ ದೀಪ ಬರುತ್ತೆ, ಅಂದ್ರೆ ಅದು ಕ್ಯಾಂಡಲ್ ತರ, ಆ, ಅದು ಕೂಡ ಸೈಡ್ಗೆ ಇಡ್ಬೋದು. ಮೇನ್ ಆಗಿ ನಾವು ಹಿತ್ತಾಳೆ ದೀಪ ಹಚ್ತೀವಲ್ಲ, ಆ ಥರ ಹಚ್ಬಿಟ್ಟು ಸೈಡ್ಗೆ ಇಡ್ಬೋದು. ಬಟ್ ನೋಡ್ತೀನಿ, ಇಲ್ಲಿ ಇಲ್ಲಿ ಸಿಕ್ಕಲ್ಲ, ದೇವಸ್ಥಾನದ ಕಡೆ ಹೋಗ್ಬೇಕಾಗತ್ತೆ. ಹೊರಗಡೆ ಫುಲ್ ಜೋರಾಗಿ ಮಳೆ ಬರ್ತಿದೆ. ಇವಾಗ ನಾವು ಟ್ಯಾಕ್ಸಿ ಆರ್ಡರ್ ಮಾಡಿದ್ವಿ. ತುಂಬಾ ಜೋರಾಗಿ ಮಳೆ ಬರ್ತಿದೆ. ಆಕ್ಚುಲಿ ಇವತ್ತು ಮಳೆ ಬರುತ್ತೆ ಅನ್ನೋ ಪ್ರಿಡಿಕ್ಷನ್ ಇರ್ಲಿಲ್ಲ, ತುಂಬಾ ಸೆಕೆ ಇತ್ತು. ನಾವು ಛತ್ರಿನೂ ಕೂಡ ತರ್ಲಿಲ್ಲ. ಇವಾಗ ಟ್ಯಾಕ್ಸಿ ಆರ್ಡರ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ನಾವು ಮನೆ ಬಂದು ತಲುಪಿದ್ವಿ. ಇನ್ನೂ ಸ್ವಲ್ಪ ಮಳೆ ಹನಿಗಳಾಗ್ತಾ ಇದೆ. ಆ, ಹಬ್ಬಕ್ಕೆ ಏನೇನು ಅಲಂಕಾರಿಕ ವಸ್ತು ಬೇಕಾಗಿತ್ತು ನಾನು ಆದಷ್ಟು ನೆನಪಲ್ಲಿ ಇಟ್ಕೊಂಡು ತೊಗೊಂಡು ಬಂದಿದ್ದೀನಿ. ನೋಡೋಣ ಈ ಸಲ ಯಾವ ಥರ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಮೆಚ್ಚುಗೆ ಇರಲಿ, ಲೈಕ್ ಮಾಡಿ ಈ ವಿಡಿಯೋನ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನನ್ನ ಚಾನಲ್ಗೆ ಯಾರು ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಒಂದು ಚೈನಾದ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.